ಇವತ್ತರ ಏನ್ ಬಿಡಪ್ಪ, ಗಿರೇಕೆರೆ ಇಲ್ಲ, ಕಾಮೇರಿ ಯಾರು ನೋಡುನು.
ಓ ನಾ ಯಾರ್ದಿರಪ್ಪ ಇಲ್ಲಿ ಟೇಬಲ್ಕ?
ಏ ಏನ್ ಬೇಕ ಏನ್ ಬೇಕ?
ಬಾಯ್ ಇಲ್ಲಿ ಕುಂದ್ರ ಬಾ, ಇಲ್ಲಿ ಕೂತ್ ಕೇಳ ಬಾ ಇಲ್ಲಿ.
ಏಯ್ ಅಲ್ಲೇನ್ ಕುಂದಿರ್ತೀವ, ಏನ್ ಬೇಕ ಹೇಳ ತಿನ್ನಾಕ?
ಮತ್ತೇನು ಹಂಗ ಇಲ್ಲಿ ಮ್ಯಾ ಬರ್ದಿಲ್ಲ ಕೇಳಾಕ?
ಇಲ್ಲ ಮತ್ತ ಹಂಗ ಕೇಳಿ ಹೇಳ, ಏನ್ ಬೇಕ
ಬಿಸಿ ಬಿಸಿದ ಏನೈತಿ ತಿನ್ನಾಕ?
ನಿಂಗ್? ಬಿಸಿ ಬಿಸಿ ಅಂದ್ರ ತೆವಿ ಐತ್ ನೋಡ.
ಏಯ್ ಮತ್ತೇನೈತಿ ಬ್ಯಾರೆದ?
ಮತ್ತ ಬ್ಯಾರೆ ಬ್ಯಾರೆ ಏನ್ ಬೇಕು ನಿನಗ?
ಮತ್ ಸುಡು ಸುಡದ ಗರಂ ಇರ್ಬೇಕು ನೋಡ.
ಸುಡು ಸುಡುದಂದ್ರ ತೆವ್ಯಾಗಿನ ಏನೈತಿ?
ಏ ದೊಡ್ಡ ತಿನ್ನೋದಲೇ ಅಪ್ಪ.
ನಿನಗ ತಿನ್ನೋದ ಬೇಕಂದ್ರ ನಮ್ಮ ಅಂಗಡಿಯಾಗ ಸ್ಪೆಷಲ್ ಅಂದ್ರ ಚುಮ್ಮರಿ ಅಟ್ಟ. ಅದು ತಿಂದಿರ್ ತಿನ್ನು, ಇಲ್ಲಿ ಎದ್ ನಡಿ.
ಮತ್ ಪಾಟೆ ಹೆಸರು ತಿನ್ನಾಕ ಬಂತಮ್ಮ, ಅದನ್ನ ಕೊಡಪ್ಪ, ತಿಂದ್ ಹೋಗ್ಕಣ. ಮತ್ತೆ ಏನ್ ಮಾಡಿ?
ಚುಮ್ಮರಿ ತೊಂಬರ್ಲ್ಯಾ?
ಹ್ಮ್ ಸುಮಾರು ತುಂಬ.
ಆಯ್ತು ತಡಿ.
ಇವೇನ್ ಸುಮಾರಿನ ತಮ್ಮ ಇವ?
ಹ್ಮ್ ಮತ್ತೆ ಹೆಂಗ್ ಕಾಣತ್ತ ನಿನಗ?
ಇವೇನ್ ಲೇ ಬೇನ್ ತಪ್ಪಲ ಏನಿವ?
ಬೇನ್ ತಪ್ಪಲ್ಗತೆ ಕಾಣ್ತಾ ನಿನಗ? ಆರಿ ತಪ್ಪಲ ಆಗಲ್ಲ,
ಮತ್ತೇನ್ ಲೇಪ, ಏನ್ ನೋಡಿ ತಪ್ಪಲ ಐತೆ ಕಾಣ ತಮ್ಮ. ಅರಿ ತಪ್ಪಲ ರೀ ಇಲ್ಲಿ ಇಲ್ಲಿ ಉಳ್ಳಾಗಡ್ಡಿ
ಉಳ್ಳಾಗಡ್ಡಿ ಸಣ್ಣ ತಿನ್ಬಾರ್ದು.
ಸಣ್ಣಾರ ಏನ್ ಸಣ್ಣಾರಿ
ಏ ನೀನಲ್ಲಿ ಸಣ್ಣ?
ನಾನೇ ಹಂಗ ಇಲ್ಲಿ ನೋಡಿ ಮೀಸೆ ಬಾಯ ಬಂದ್ ಬೀಳತ್ತ ನನಗ್ ಸಣ್ಣ ಅಂತಿ.
ಹ್ಮ್ ನೀನಪ್ಪ ರಾಜಾಬಿ. ಮೀಸೇನು ಸಣ್ಣ ಸಣ್ಣ ಹುಟ್ಟಿದ ಕೂಸುಗಳಿಗೆ ಬರಾಕ್ತಾವ.
ಉಳ್ಳಾಗಡ್ಡಿ ಇಲ್ಲ.
ಎಲ್ಲ ಕೊಡುದಿಲ್ಲ ಅಮ್ಮ. ಇಪ್ಪತ್ತೈದು ರೂಪಾಯಿ ಚುಮ್ಮರಿ, ಐವತ್ತು ರೂಪಾಯಿ ಉಳ್ಳಾಗಡ್ಡಿ ಒಂದಕ್ಕ ಅದು.
ಹ್ಮ್ ಒಂದ್ ಪೀಸಿಗೆ
ಹೌದು ಮತ್ತ ಮಳಿ ಇಲ್ಲ ಬೆಳೆ ಇಲ್ಲ, ಉಳ್ಳಾಗಡ್ಡಿ ರೇಟ್ ಗಗನಕ್ಕೆ ಏರಿ ಬಿಟ್ಟತಿ. ಯಾಮಣ ಬೇಕೋ ಬೇಡ?
ಏ ಬ್ಯಾಡ ಮಾರ, ಇವನ ತಿಂದ್ ಹೋಗ್ತಾನ.
ಬೇಡ ಅವನಷ್ಟೇ ತಿಂತೀಯಾ?
ಮತ್ತೆ ಏನ್ ಮಾಡೋದು? ಹಾ ಅವನಷ್ಟೇ.
ಆಯ್ತಾ. ನೀನ್ ನೋಡ್ರೆ ಪಾಪ ಅನ್ಸಕ್ತದ ನಮಗೆ.
ಯಾಕಪ್ಪ?
ಅಲ್ಲೋ ರೊಕ್ಕ ಇಲ್ಲ ಬರೀ ಸುಮಾರು ತಿನ್ನತ್ತಲ್ಲ.
ಹ್ಮ್
ಏನ್ ಹ್ಞೂ ನೀನ್ಯಾರು ಬರ್ಬೇಕಲ್ಲ, ನನ್ ಪೇಮೆಂಟ್ ಆಗಿದ್ ಬಜಾರ್ ಕೊಡಿಸ್ತೀನಿ.
ಹೌದು.
ಮಾಲಕರ ಬಾನ್ರಿ.
ಹೆಂಗಿದ್ದು ಪಾನ ಚುಮ್ಮರಿ?
ಏನು?
ಚುಮ್ಮರಿ ಹೆಂಗಿದ್ವು?
ಏ ಸುಮ್ಮನೆ ಮಸ್ತ್ ಇದಿಲ್ಲ, ಹೆಸರು ಹೇಳಂಗಿಲ್ಲ.
ಚಾಪ ಕುಡಿತನ?
ಏ ಏನ್ ಬಿಡಪ್ಪ, ಏನ್ ಮತ್ತೆ ನೀವು ತುಟ್ಟೆ ಬಾಳ ಹೇಳತ್ತೀರಿ.
ಏ ಇಲ್ಲಿ ಪ್ಲೇಟ?
ಏ ಅಲ್ಲೇ ಎಲ್ಲಾರು ಬಿದ್ದಿರ್ಬೇಕು ಮಾರ್ರೆ.
ಏ ಇಲ್ಲೇನ್ ಬೀಳ್ತಪ್ಪ ಪ್ಲೇಟ?
ಅಲ್ಲೇ ಎಲ್ಲಾರು.
ಏ ನಿಂದ್ರಿ, ಚೆಕ್ ಮಾಡ್ತೀನಿ ತಡಿ. ಇದೇನಪ್ಪ
ಓ ಇಲ್ಯಾಕೆ ಮಾಡ್ತದ, ಇಲ್ಯಾಕೆ ತಿಂದಿದಾನ?
ನಾ ಇಟ್ಟನ?
ಮತ್ತೇನು ನೀವು ಚುಮಾರ್ ತಿಂದ್ರೆ ಪ್ಲೇಟ್ ಫ್ರೀ ಕೊಡಂಗಿಲ್ಲ?
ಬಾ, ಪ್ಲೇಟ್ ಫ್ರೀ ಕೊಡ್ಬೇಕು ನಿನಗ.
ಹಾ ಏ ನಾ ಏನಪ್ಪ
ಬಾ ಮಾಲಕರ ತಿನ್ ಕೊಡಿಸ್ತೀನಿ ಬಾ. ಮಾಲಕ್ರ ಇಲ್ಲಿ ತಡಿ ಕೊಡಿಸ್ತೀನಿ ಬಾ.
ಹಾ ಹೇಳಪ್ಪ.
ನೀವು ಪ್ಲೇಟ್ ತಗೊಂಡ್ ಮಾಡ್ಕೊಂಡ್ ಹೊಂಟಾನ್ರಿ.
ತಮ್ಮ ಪ್ಲೇಟ್ ಎಲ್ಲಿ ನೋಡಿ ಅಲ್ಲಿ ನೀನು
ಇಲ್ರಿ, ಚಂದ ಕಂಡು ಅದಕ್ಕೆ ನೋಡ್ಬೇಕಂತ ತಗೊಂಡಿನ್ರಿ ಅದನ್ನ.
ಬ್ಯಾರೆ ಸಾಮಾನು ಕೊಡ್ತೀನ.
ಏ ದೊಡ್ಡ ಅನಾಥ ಅದಕ್ಕೆ ನಾನು ರಗಡ್ ಅಂಗಡಿ ರಗಡ್ ತಿಂದ ರಗಡ್ ತಗೊಂಡ್ ಹೋಗಿನಪ್ಪ. ಮತ್ ನನ್ನೇನ್ ಯಾರು ಕೇಳಪ್ಪ ಮತ್ತ.
ಅದೇನ್ರ ಯಾಕೆ ಅದಕ್ಕೂ ಬಿಲ್ ಕೊಟ್ಟು ಮಾಲಕರ ಬಿಲ್ ಇಸ್ಕೋರಿ ನಿಮ್ ಕಡೆ.
ಏ ಬಿಲ್ ಕೊಡಪ್ಪ.
ಓ ಬಿಲ್ ನಾವ್ ಕೊಡೋದು ಏನು ಮಾಡ ಚುಮ್ಮಾರಿ ನಾವ ತಿನ್ನೋದು, ಬಿಲ್ಲು ನಾವ ಕೊಡೋದು.
ಹೌದು ಮತ್ತ ಮತ್ತೆ ಯಾರು ಕೊಡಾರ ಬಿಲ್ಲ?
ಆಯ್ತಪ್ಪ.
ಓ ರಾಜಾವ್ರಿ ಬಿಲ್ ಕೊಟ್ಟು ಹೋಗ್ಬಾರೋ.
ಬಿಲ್ಲ ನೀವೆಲ್ಲ ತಿಂದಿಲ್ಲ.
ಹಾ ಮತ್ತ ಏಯ್ ನಾ ಏನ್ ಸಣ್ಣ ಒಂದಿಟ್ಟು ಇಟ್ಕೊಳ್ಳೋಣ ಬಡಿಯಾಕ ಕುಂದರ್ಗತಿ ಮಾಡಿದಿಲ್ಲ ನೀ.
ಏ ಯಾವ್ಲಿ
ಓಯ್ ಕೊಡ್ಬಾಪ, ನಮ್ಮ ಮಾಲಕರ ಕೊಡದ ಎರಡ್ ರೂಪಾಯಿ ಪಗಾರ ಕೊಡ್ತಾನ ತಿಂಗಳಿಗೆ.
ಒಳ್ಳೆ ಅಂಗಡಿ ಬಾಲಿಪ್ಪ.
ಸರಿ ಕೊಡ.
ಅಕ್ಕೋ ಯಾರಿದ್ರ ಅಕ್ಕೋ?
ನಿನಗ ಅಕ್ಕಗಳು ಅಟ್ಟ ಕಣಿಕಂತಾನ.
ಇಲ್ಲ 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 ಅಣ್ಣ, ನಾವು ಹೋದ್ರೆ ಅಕ್ಕಗಳು ಇರ್ತಾರ.
ಹ್ಮ್ ಮತ್ತ ಅಕ್ಕಗಳು ಇದ್ದು ಹೋಟೆಲ್ಗೆ ಹೋದ್ರ ಅಕ್ಕಗಳ ಬರ್ತಾರ. ನಮ್ಮಂತ ಗಣಮಕ್ಳ ಹೋಟೆಲ್ ಬರ್ರಿ.
ಹಂಗಲ್ಲ, ತಿಂಡಿ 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 ತಿಂಡಿ.
ಹ್ಮ್ ತಿಂಡಿ ನನಗ ತಿಂಡಿ ಏನಾಗತ್ತೆ?
ಏ ಹಂಗಲ್ಲ ಅಣ್ಣ, ತಿನ್ನ ತಿನ್ನಾಕ.
ಹ್ಮ್ ತಿನ್ನಾಕೆ ನನ್ ತೂ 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 ತಡ ಅದ ನೋಡ್ ಬೇಕನ?
ಏ ಬ್ಯಾಡ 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 ಬೇಡ ಬೇಡ.
ಹಾ ಮತ್ತೇನ್ ಬೇಕ?
ಅಲ್ಲೋ ಮರ, ಬ್ಯಾರೆ ಬ್ಯಾರೆ ಏನೈತೆ.
ಬ್ಯಾ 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 ಬ್ಯಾರೆ ಬ್ಯಾರೆ ಏನ್ ಶೇ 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 ಶೇವ್ ಅದ ನೋಡ್ ಬೇಕನ?
ಏ ಬ್ಯಾಡಪ್ಪ, ಈ ಇಲ್ಲಿ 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 ಅಲ್ಲಿ ಮಾಲಕ ಇಡು ಹೋಗ.
ಇಡ್ಲಿ ಇಡ್ಲಿ ಯಾ ಯಾ ಯಾರಿಗಿಡ್ಲಿ?
ಏ ತಮ್ಮ, ನಿಮ್ ಇಬ್ಬರು ಜಗದ ನಂದೇನಾಯ್ತು?
ಮಾಲಕ್ರ ಏನಿಲ್ಲ ರೀ, ನಾನು ಕಿವಿ ಕೇಳೋದಕ್ಕೆ ಆರ್ ಮನಿ ಹೊದ್ರಾಕ್ತಾನ. ಕುಂದ್ರ ಕುಂದ್ರ ಮರ, ಏನ್ ಬೇಕು ನಿನಗ?
ಒಂದ್ ನಿಮಿಷ ತಡಿ, ಆಯ್ತು ಹೋಗಿ ಹೋಗಿ ಬರ್ತೀನಿ.
ಯಾಕ ಮಾರ ಒಳ್ಳೆ ಗಿರಾಕಿ ಬರ್ತಾವ.
ಹೋಗ್ ಹೋಗ್ ಬೋ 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 ಬೋ
ಬೋಂಡ
ಬೋರ್ಣ ಅಲ್ಲ ಬೋ ಅಲ್ಲ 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 ಬಿ ಬೇ- ಬೇಗಳ ಬೇಗಳ.
ಬೋರ್ವಿಟ ಬೋ ಬೋಸ್ರಿಕೆ ಹಾ
ಏ ಅಲ್ಲ, ನ್ಯೂ ನ್ಯೂ ಟ್ರೆಂಡ.
ಬೋಂಡ್ರಿಕೆ
ಹಾ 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 ಕ ಕ ಕ ಕ ಕ ಕರ ಕರೆ.
ಹೋಗ. ನನಗ ಕಡಿಮೆ ಅಂತೆ, ಅದಕ್ಕ ನಮ್ಮನ್ಯಾಗ ಹೇಳ್ತಾರ ಮಂದಿಗೆ ಉಪಕಾರ ಮಾಡಕ್ ಹೋಗ್ಬೇಡ ಅಂತೇಳಿ.
ಹಂಗಾರ ಹಂಗಾರ ಏ.
ಏ ಅಣ್ಣ ಹಂಗ ಅಂದಿಲ್ಲಪ್ಪ ಅಣ್ಣ, ಕರೆಸ್ಟ್ ಅನ್ನಕ್ ಹೋಗಿ ಹಂಗ ಅಂದಾನೆ ನಾವು.
ತಂದಿರಿ ಅನ್ಮನಿ ಇರುವಲ್ಲಾಗ ಬರ್ರಿಪ್ಪ, ಕುಂದರ್ ಬರ್ರಿ.
ಹಾ ಅಣ್ಣ.
ಏ ನಿಮಗ್ ತಿನ್ನಾಕ ಏನ್ ಬೇಕು ಹೇಳ್ರಿ ಮರ, ನಮ್ಮ ಮುಂದ್ ರಗಡ ಹೋಗದ.
ನಮ್ ನಮ್ ಏ ಹೇಳ ಹೇಳಿ ಅವಂಗ.
ನಾ ಸ್ಪೆಷಲ್ ಏನೈತೆ ನಿಮ್ಮ ಅಂಗಡ್ಯಾಗ?
ನಮ್ಮ ಅಂಗಡ್ಯಾಗ ಸ್ಪೆಷಲ್ ಸುಮಾರು ಸುಮಾರು ಎಟ್ಟ. ಹ್ಮ್ ಯಾರ್ ಚಟ ಸರಿಪ್ಪ.
ಇನ್ನೂ ಎರಡು ಪ್ಲೇಟ್ ಕೊಟ್ಬಿಡ. ಹ್ಞೂ
ಬ್ಯಾರಿಲ್ಲ.
ಇದಸ್ತನ.
ಅದ ಅಂತನ ನಮ್ಮ ಅಂಗಡಿಗೆ ಬಂದ್ ನನ್ನ ಅನ್ಸು ಮಗ ಯಾವ ಅಂತ ಹೇಳಿ. ಹುಲಿ ಬರುಂಬುದು ಹುಲಿ ಬರುಂಬುದು ಏನ ದಾಳಂಬ್ರಿ ಅದಾವ ಬೇಕಾ? ದಾಳಂಬ್ರಿ ದಾಳಂಬ್ರಿ
ಅವನೇನ್ ಬಿಡಪ್ಪ, ಅಲ್ಲ ಹಲ್ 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 ತಿನ್ನಾಗತ್ತವನ.
ಹೋದ್ ತಿನ್ನಂಗಾಗತ್ತಿ ಮತ್ ಬಾಳೆಹಣ್ಣು ತಿಂತೇನ?
ಹ್ಮ್ ಏ ಯಾವ ಒಳ್ಳೆ ಒಳ್ಳೆ ಬಂದಿವಪ್ಪ ನನ್ನ ನಿನ್ನ ಅಂಗಡಿ ನಾವು.
ಏನು ಮರ
ಒಳ್ಳೆ ಕರ್ಕೊಂಡ್ ಬಂದಪ್ಪ ಇಲ್ಲಿ. ಏನ್ ಟೇಸ್ಟ್ ಇಲ್ಲ ಇವು.
ಅಣ್ಣ ಮೊದಲು ಫೇಮಸ್ ಇತ್ತಿ ಹೋಟೆಲ, ಈಗ ಇವ್ ಬರಾನ ಹೆಂಗಾಗೈತೆ ನೋಡಣ್ಣ ಅದ.
ಗೋ ಮರ ಏನ?
ಏನ ಟೀ ಕುಡಿತ್ಯಾ ಚಾ ಕುಡಿತ್ಯಾ?
ಹಾ ಕಾ ಕಾಪಿ ರೂಮ ಕಾಪಿ ಕಾಪಿ ಕಾಪಿ.
ಏಯ್ ಕಾಪಿ ಗಿಪಿ ಸಿಗೋದಿಲ್ಲ, ಕುಡಿತಿರ್ ಚಾ ಕುಡಿ, ಇಲ್ಲ ಅಂತ ಟೀ ಕುಡಿ.
ಅಣ್ಣ ಯಾರು ಚಾವ ತೊಗೊಂಬಂದ್ ಬಿಡಣ್ಣ ನಮ್ಗೆ.
ಎರಡ್ ಚಾ ಅಟ್ಟ ನಿಮ್ ಲೆವೆಲ್ ಅಟ್ಟ ನೋಡ್ರಿ ಗೊತ್ತಾಗ್ಬಿಡ್ತದ ನನಗ.
ಹಾಂ
ಇವ್ ಇವ್ ಯಾವ ಲೇವ ಬರೀ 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 ಹಿಂಗ ಮಾತಾಡಲ್ಲ.
ನನಗೂ ಏನು ತಲೆ ಕೆಡ್ತಿರ ನಾನು.
ಕಿಸ್ ಬಾಯ್ ಕಿಸ್ ಬಾಯ್ ಥೋ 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 ಮಾತಾಡ.
ಏನ್ ಬಿಡಪ್ಪ ಅಣ್ಣ. ನಾ ಎರಡು ಚಾ ತೊಗೊಂಬಣ.
ಹಾ ಬನ್ನಿ ಬನ್ನಿ, ತಗೋ ಚಾ.
ಒಳ್ಳೆ ಇಟ್ಕೊಂಡಿಯಪ್ಪ ಅವನು, ಏನ ಬರೋಗಿರಕ್ ನಾವು ಬರ್ಲಿ ಇದ್ದ ತಲೆ ತಿಂತಾನ.
ಏ ತಮ್ಮ, ತಿಂಗಳಿಗೆ ಎರಡು ನೂರು ರೂಪಾಯಿ ಅವಂಗ. ಯಾವ್ದ ನೀ ಊರಾಗ ದುಡ್ಯಾವ?
ಒಳ್ಳೆ ಇಟ್ಕೊಂಡಿ ಒಬ್ಬಪ್ಪ ಅವನು.
ಆ ಏನು ತಮ್ಮ?
ಇವನ್ಲಿಂದ ನಾಲ್ಕು ನಾಲ್ಕು ಗಿರಾಕಿ ನೀನು ಪೇ ಒಟ್ಟ ಪೇಲಕವ. ಮೊದಲ ಅವನ ಒಟ್ಟ ಬಿಡಿಸ.
ಏನ ಅವ್ರ ಏನ ಮಾಡವಲ್ರು, ಅವ್ರ ಅಂಗಡಿ ನಡಿ ಹೋಗು ನಾವು.
ಏನಂದ್ರ ಮಾರಿ ನೋಡಕ ಬರವಲ್ಲಿಯ. ಏ ಗೆಳತಿ ನಿನ್ನ ಚಿಂತೆ ಆಗ ಏನಂತ ಹಾಡು.
ಚಾ ಕೊಡು. ಕಬ್ಬಿನ ಹೊಲದಾಗ ಒಬ್ಬ ಇನ್ನ ಲೌಡ್ ಚಾ ತಗೊಂಬ ಅಣ್ಣ.
ಬಾನಿ ಬಾನಿ. ಹ್ಮ್ ತಗೋ ಕುಡಿಯೋ. ಓಯ್ ಬಾಯ್, ಬಿಲ್ ಯಾರು ಕೊಡ್ತಾರ?
ಹೈ ಕತೆ ಬುಕ್ ಐತ್ಲ ನಾನು
ತಾತೆ ಬುಕೈತೆ
ಎಷ್ಟಂದ?
ನಿಂದ ಬರೀ ಮೂರ ಸಾವಿರ ಐತೆ.
ಹ್ಮ್
ಲಗ್ನಕ್ಕೆ ಮುತ್ತಂತ ಎಷ್ಟು ನೀನು ಎಲ್ಲ ರೊಕ್ಕ ಇಲ್ಲ.
ನಾ ಪಪ್ಪಿರ ಕಾಣಿಸ್ತಾ ನಾವು ಹಾ
ಕಾಣ್ತಾವ ನಮ್ನೇನ್ ಮಂಗ್ಯಾಗಳು ಮಾಡ್ರಿನ? ತಡಿ, ಏ ಪ್ಯಾಂಟ್ ಏನ್ ಹರಿತು?
ಅದೇ ಅಣ್ಣ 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 ಅಣ್ಣ
ತಡಿ ಮಕ್ಕಳ್ರಿ, ಯಾರು ರೊಕ್ಕಿಲ್ದ ಚಾ ಕುಡಿಯಾಕ ಬರ್ತೀರಿ? ಕಳಿ ಕಳಿ, ಇಲ್ಲ ಇಲ್ಲ ಕಳಿ, ನಮ್ಮ ಮಾಲಕ್ ಬರ್ತಾನ.
ಇಲ್ಲ ಅಣ್ಣ, ಇನ್ನೇನು ಕೊಡ್ತೇನೆ ಅಣ್ಣ. ಅಣ್ಣ ಕ್ವಾಲಿಟಿ ಐತೆ ಅಣ್ಣ, ಅಲ್ಲ ಅಣ್ಣ ಕ್ವಾಲಿಟಿ ಐತೆ
ಹೋದ ಬಾ, ಹತ್ತು ರೂಪಾಯಿ ಹಂಗೆ ಹಾಕೊಂಡು ಇಪ್ಪತ್ತು ರೂಪಾಯಿ ಡೌನ್ ಮಾಡ್ಯಾರ ನೀವು ಮಾಲಕ್ರು. ಬರ್ರಿ
ಅಣ್ಣ. ಅಣ್ಣ ಕೊಡಿ ಅಣ್ಣ ಇನ್ನೇನು.
ಯಾರಪ್ಪ ನೀ? ಹಾ ಹಾ
ಮಾಲಕ್ರ, ಚಾ ಕೊಡೋದು ಬಿಲ್ ಕೊಡಾರ ಹಂಗ ಹೊಂಟಿದ್ರಿ ನೀವು.
ಯಾವ ಇವ?
ಹ್ಮ್
ಏ ನಾಳೆಗಾರ ಕೊಡ್ಲಿ, ಹೇಳ ನಡಿ.
ಓದ್ರಿ ಅವ್ನ ಏನೊಂದು ಓದ್ರಿ.
ಏನೋ ತಮ್ಮ ಇದು ನೀರ್ ಏನ್ ಮಾಡುದು?
ನಮ್ಮ ಅಂಗಡ್ಯಾಗ ಸ್ಪೆಷಲ್ ಫಿಲ್ಟರ್ ನೀರು.
ಫಿಲ್ಟರ್ ನೀರ ಇವು ಕೈ ನಿಂಗೆ
ಹ್ಮ್ ಅಂದ್ರೆ ಇವು ಬಟ್ ಫಿಲ್ಟರ್ ಮಾಡ್ತಾರೆ.
ಬೇಡ ತಮ್ಮ, ನೀರ್ ತಗೊಂಡು ನೀರು ಮೆನು ತಗೊಂಬರ್ತಮ್ಮ.
ನೀರ್ ಬ್ಯಾಡ್ರಿ. ಮೆನು ಕೊಡಾಕಿದೆ ದೊಡ್ಡ ಹೋಟೆಲ್ ಅನ್ರಿ. ಹೋಟೆಲ್ ಅವ್ರು ನೋಡ್ರಿ,
ಒಂದ್ ಮೆನು ಇಲ್ಲ ಅಂದ್ರೆ ಹೆಂಗೋಪ? ಏನಿದೆ
ಮೆನು ಇಲ್ಲ ಅಂದ್ರೆ ಏನ್ರಿ? ದೊಡ್ಡ ಹೋಟೆಲ್ ಅಷ್ಟೇ ಮೆನು ಕೊಡಕತ್ತಾರ, ಫೈವ್ ಸ್ಟಾರ್ ಹೋಟೆಲ್ ಅಂತಾರೆ. ಇಲ್ಲಿ ನಾವು ಬಾಯಲ್ಲಿ ಹೇಳ್ತೀವಿ, ನಿಮ್ಗೆ ಏನ್ ಬೇಕು
ಇಲ್ಲ? ನಿಮ್ ದೊಡ್ಡ ಹೋಟೆಲ್ ಅಲ್ಲಿ ಬಿಡಿದೆ, ಸಣ್ಣ ಹೋಟೆಲ್ ಮತ್ ಸಣ್ಣ ಹೋಟೆಲ್ ಅಂತ ಹೇಳತ್ತ
ಹಂಗ ನಮ್ಮ ಹೋಟೆಲ್ ಸಣ್ಣ ಹೋಟೆಲ್ ಅನ್ನತ್ತ ನೀವು. ಏನೋ ತುಮ್ಯಾ ಬಂದತ್ತ ಬರ್ರಿ. ನಮ್ಮ ಹುಡುಗರು ಫೋನ್ ಹಚ್ತಿರ್ತಾರೆ, ಏನೋ ತುಮ್ಯಾ ಬಂದತ್ತ
ತಮ್ಮ. ಬಾಯ್ಲಿ ಎಲ್ಲ ಯಾಕೆ ತಲೆ ಕೆಡ್ಸ್ಕೋತಿ? ಬಾಯ್ಲಿ, ನಾ ಏನಂದ್ ನಿನಗೀಗ?
ಅಲ್ರಿ. ಮತ್ ನಮ್ಮ ಹೋಟೆಲ್ ಸಣ್ಣ ಹೋಟೆಲ್ ಅನ್ನತ್ತಿಲ್ಲ ನೀವು.
ಅಲ್ಲೋ ಎಲ್ಲಾ ಮಾತಾಡಿದವ್ ನೀನ, ಮತ್ ನಾ ಅನ್ನತ್ ನನಗ್ ಹೇಳತ್ತಿಲ್ಲ.
ಹ್ಮ್
ಹೋಗ್ ಶಾನೆ ಅದಿ, ಗರಂ ಗರಂ ಚಾ ತಗೊಂಬ.
ಗರಂ ಗರಂ ಚಾ ಕುಡಿಯಾಕ ಏನ್ ಮನಿ ಮಾತಾಡ್ರಿ ನೀವು?
ಹಾ
ನಿಮ್ಮಂತ ಅರವತ್ತು ಮಂದಿ ಬಂದ್ರೆ ಏನು?
ಆ ಮನಗಣ ಗರಂ ಐತಿ ನೋಡ್ರಿ, ಕುಡಿಯಾಕ ಮಸ್ತ್ ಐತಿ.
ತಮ್ಮ ಬಾ, ಚಾ ನನಗ್ ಕುಡಿಯಾಕ ತಗೊಂಬ, ನಾನು ನಿನಗ್ ಕುಡ್ಕೊತ ಬಾ ತಮ್ಮ.
ಯಾಕ್ರಿ? ಅಂದ್ರ ಗರಂ ಐತಿಲ್ಲೋ ನೋಡಂತಂದ್ರಲ್ರಿ, ಅದಕ್ಕ ನೋಡಿನ್ರಿ.
ಅಲ್ಲೋ, ನಿಮ್ಮ ಅಂಗಡಿಯನ್ ಚಾ ಗರಂ ಇರ್ತೈತಿ ಬಿಡ್ತೈತಿ ನಿನಗ್ ಗೊತ್ತಿರಂಗಿಲ್ಲ.
ಅಂದ್ರ ಬೆಳಿಗ್ಗೆ ಮಾಡಿ ಇಟ್ಟಿರ್ತೀವ್ರಿ, ನಮಗೂ ಗೊತ್ತಿರಂಗಿಲ್ರಿ. ನಮ್ಮ ಮಾಲಕ್ ಮಾಡಿರ್ತಾನಂತ್ರಿ. ಕುಡಿ, ಮಸ್ತ್ ಐತಿ ಕುಡ್ರಿ.
ತಗೋತಮ್ಮ, ನಿನ್ ಚಾ ಬೇಡ ಬಾ ಇಲ್ಲಿ.
ಮತ್ ಏನ್ ಬೇಕ್ರಿ?
ಚಾ ಬೇಡ ನಂಗೆ, ನೀ ಕುಡಿದ್ರೆ ನಾ ಕುಡಿಲೇನ?
ನಮ್ದೇನ್ ಹಾವಿನ ವಿಷ ಅನ್ರಿ, ಕುಡೀರಿ.
ತಮ್ಮ, ಅದೇನ ಮೇಲೆ ಹೇಳ್ಬೇಡ ನನಗೆ, ನಿನ್ ಚಾ ಬೇಡ, ತೊಗೊಂಡು.
ಅಲ್ರಿ, ಅದ ಯಾರ ಹೆಣ್ಮಕ್ಳು ಕುಡ್ಕುಡ್ದ ಕೊಟ್ಟಿದ್ರ ಒಂದ್ ಬಿಟ್ಟು ನಾಲ್ಕ್ ನಾಲ್ಕು ಗ್ಲಾಸ್ ಕೂತ್ ಮೆಟ್ಟಿ ಮೇಲೆ ಎಬಸ್ತಿದ್ರಿ ನೀವು.
ಅದು ಯಾಕೆ ನಿನಗೆ ಬೇಕಾಗೈತಮ್ಮ? ನನಗೆ ಅದರ ಅವಶ್ಯಕತೆ ಇಲ್ಲ, ನನಗೆ ಚಾ ಬೇಡಪ್ಪ, ನನಗೆ ಬೇಡ ತಮ್ಮ.
ಚಾ ಬ್ಯಾಡ್ರಿ.
ಚಾ ಹೆಂಗೈತೆ?
ಏ ಚಾ ಒಂದ್ ಮಗನ ಐತ್ರಿ.
ಚೆನ್ನಾಗೈತಿ.
ಹ್ಮ್
ಇದು ನೋವು ಇಟ್ಟು ಇನ್ನೊಂದು ಕಪ್ ನಂಗೆ ಚಾ ತಗೊಂಬ.
ಇನ್ನೊಂದ್ ಕೊಟ್ರಿ.
ಹ್ಮ್
ಗರಂ ಐತ್ರಿ, ನೋಡ್ಲಿ ಬ್ಯಾಡ್ರಿ.
ಬೇಡ ಬೇಡ, ನೀ ಕುಡ್ಕೊಂತ ಬರಬೇಡ.
ತೋರಿ ಸರ.
ಹಾ ಕೊಡಪ್ಪ.
ಏ ಬಾಲೆ ಇಲ್ಲ.
ಮಲಕ ಬಿಲ್ ಕೊಟ್ರಿ ಇವ್ರ.
ಎಷ್ಟಾಗಿತ್ತು ಬಿಲ್ಲ? ಇದು ಹತ್ತು ರೂಪಾಯಿ ಇಟ್ಟ ನೋಡಪ್ಪ.
ಹತ್ತು ರೂಪಾಯಿ ರೀ, ಹತ್ತು ರೂಪಾಯಿ ಅಲ್ರಿ, ಐನೂರು ರೂಪಾಯಿ ತಗೋರಿ ಅವ್ರು.
ಯಾಕೆ ಹೋತಮ್ಮ ಐದ್ನೂರ?
ಅಂದ್ರಿ ಹತ್ತು ರೂಪಾಯಿ ಚಾದ್ರಿ, ನಾಲ್ಕುನೂರ ತೊಂಬತ್ತು ರೂಪಾಯಿ ಇಷ್ಟೊತ್ತಕ ಕುಂತಾರಲ್ರಿ ಒಂದ್ ತಾಸಿಂದ. ನಮ್ದು ಅಂಗಡಿ ನಿಮ್ ರೂಲ್ಸ್ ಗೊತ್ತೈತಲ್ರಿ, ನಾಲ್ಕುನೂರ ತೊಂಬತ್ತು ರೂಪಾಯಿ.
ಹೌದು.
ಹ್ಮ್ ಮಾಲಕ್ರ ಇಸ್ಕೋರಿ.
ಯಾರ್ದ್ರಪ್ಪ?
ಓ ಬಂದಿರಿ.
ಐದ್ನೂರ, ಏ ಐದ್ನೂರು ರೂಪಾಯಿ ಕೊಡಪ್ಪ. ಮತ್ತೆ ಐದ್ನೂರ ಐದಪ್ಪ.
ಐದ್ನೂರ ಯಾಕೋಪ? ನಾ ಯಾರು ಗೊತ್ತೈತಿಲ್ಲ?
ಯಾರು ಅನ್ನೋದು ಗೊತ್ತಲ್ವ?
ಗೊತ್ತಾಗತ್ತಡಿ.
ಇಟಕ್ಕ ಹಿಂಗ್ ಮಾಡ್ತೀಯ ನೋಡಿದ್ ಹೆಂಗೈತೆ.
ಏ ಇಷ್ಟಕ್ಕೆಲ್ಲ ಇದ್ಯಾಕೆ ತೊಗೊಂಬ್ರೆ? ಎಟ್ ಬಿಲ್ಲ? ಬರೀ ಐದ್ನೂರ ತಗೋ.